ಯಾವುದು ಕ್ಷಿತಿಮಾನ್ಯ ಕ್ಷೇತ್ರ ಅನ್ಕತೀವಲ್ಲ, ಏನಾರಲ್ಲಿ ಮೆಂಬರ್ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು, ಉಪಾಧ್ಯಕ್ಷ ಆಗ್ಬೇಕು, ಡೈರಿಗೆ ಅಧ್ಯಕ್ಷ, ಇವೆಲ್ಲ ಬಂದವ. ಸತ್ತೋದಾಗ ಅವರು ಬಂದು ಡೈರಿ ಕಡೆಯಿಂದ ಒಂದು ಹುನರ್ ಆಗ್ತಾರೆ ಅಷ್ಟೆ. ನಡಿ ನೀನು ಸದ್ಯ ಓದ್ದೆ ಒಳ್ಳೇದಾಯ್ತು, ಇನ್ನೊಬ್ರು ಮಾಡ್ತೀವಿ ಅಂತಾರೆ. ಅಧ್ಯಕ್ಷ ಹೊಂಟೋದ ಅಂತ ಅಳುವುದಿಲ್ಲ ಅವರು. ಅದಕ್ಕೆ ಆ ಕ್ಷಿತಿಮಾನ್ಯ ಕ್ಷೇತ್ರ ಬರ್ತದೆ. ಏನೋ ದೈವಾನುಕೂಲದಿಂದ ಡೈರಿಲೋ ಸೊಸೈಟಿಗೋ ಮೆಂಬರ್ ಆಗಿದ್ದಿ, ಸುಮ್ಮನಿರ್ಬೇಕಪ್ಪ. ಏನ್ ಪಟಾಕಿ ಹೊಡ್ಕ ಕುಣಿದೇನಲ್ಲಿ, ಗೆದ್ದಿರೋದು ಮುಕ್ಕರ್ಕ ಮೂರು ಹೋಟೆಲ್ಲಿ, ಇನ್ಯಾಕಪ್ಪ ಕುಣ್ತಾ ನಿಂದು? ಅದು ಸುಮ್ಮನೆ ಗೆದ್ದಿಲ್ಲ, ಬೆಳಗಾನ ಕಾಲು ಕಟ್ಟಿರೋದು ಹೋಗಿ ಅವ್ರಿವ್ರ ಬೆಳಗಾನ ಎಣ್ಣೆ ಕುಡ್ಸಿರೋದು, ಮೂರು ಗಂಟೆ ರಾತ್ರಿ ಮುಕ್ಕರ್ಕ ಹತ್ತಿರೋದು. ರೂಟ್ ಹೆಂಗದ್ ನೋಡಿ, ರೂಟ್ ಹಿಂಗಿದ್ಮೇಲೆ ಇನ್ನೆಂತ ಮೆರೀದು. ಇನ್ನ ಏ ನನ್ನ ಗೆಲುವಿಗೊಂದು ಬೆಲೆ ಅದೇ ಹೆಂಗೆ? ಇಡೀ ಊರವ್ರ ಸೇರ್ಕ ವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ರು. ಅವರೇ ಮನೆ ಬಾಗ್ಲು ಬಂದು ಕರ್ಕೊಂಡು ಹೋಗಿ ಅರ್ಜಿ ಹಾಕ್ಸಿ ನನ್ನ ಮೆಂಬರ್ ಆಧಾರ ಹೇಳ್ಕೊ ಓಡಾಡ್ಬೋದಪ್ಪ. ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ಊರಿಗೆಲ್ಲ ಎಣ್ಣೆ ಹಂಚ್ಬಿಟ್ಟು ಮುಕ್ಕರ್ಕ ಹನ್ನೆರಡು ಹೋಟೆಲ್ಗೆ ಅದ್ಬಿಟ್ಟು ಯಾಕಪ್ಪ ಯಾವ ಥರಗಳು ಆಡ್ಬೇಕು? ಈ ವರ್ಷ ಗೆದ್ದದೇನೋ ಸರಿ, ನೀನು ಈ ವರ್ಷದ ಆಳ್ವಿಕೆ ಹೆಂಗಿತ್ತು ಗೊತ್ತಾ ನಿಂದು? ಈ ಸತಿ ಟರ್ಮಂದು ಮುಂದಿನ ಸತಿ ನಿಂತ್ಕೊಂಡ್ರೆ ದಿಕ್ಕಿಲ್ಲ ನೀನು, ಹಂಗಾಗೋಗಿದ್ದೀನಿ ನೀನು, ತಿಳ್ಕೊಬೇಕು ಮೊದ್ಲದ. ಈ ಸತಿ ಹೊತ್ಕ ಕುಣ್ದವ್ರೆ ಅಂತಾರೆ, ಈ ಸತಿ ನಿಂತ್ಕಿಂತ್ಕೊಂಡು ಹುಷಾರು ಸೋಲ್ತೋಯ್ತೀಯ ಮನೇಲಿರು ಅಂತಾರೆ. ಅಲ್ಲಿಗೆ ನಿನ್ನ ಐದು ವರ್ಷದ ಜೀವನ ಹೆಂಗಿತ್ತು ಅಂತ.
Dim dum da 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 dim da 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 dim dum da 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 dim da da dim.
ಸತಿಸುತರುಗಳು ಬರುವುದಿಲ್ಲ, ನಿನ್ನ ಹಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ, ಲಕ್ಷ್ಮೀಪತಿ ಎಂಬುವನಲ್ಲದೆ ಬೇರೆ ಗತಿ ಇಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ? ಧನಧಾನ್ಯಗಳು ಬರುವುದಿಲ್ಲ, ನಿನ್ನ ಅನುವಾದನವ ಸಾಧನಗಳು ಬರುವುದಿಲ್ಲ, ಶವಕ್ಕೆ ಸಂಸ್ಕಾರ ಮಾಡುವಾಗ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಉಡಿಸಿ ಕೈಗೆ ಎಲೆಡಿಕೆ ಕೊಟ್ಟು ಒಂದು ರೂಪಾಯಿ ಕಾಣಿಕೆ ಇಡ್ತಾರೆ. ಅದು ಇಡ್ಸ್ಬೇಕಾದ್ರೆ ಬಹಳ ಕಷ್ಟ. ಯಾಕೆಂದ್ರೆ ಜೀವ ಹೋದ್ಮೇಲೆ ದೇಹ ಎಲ್ಲ ಜಿಗಟಾಗಿ ಹೋಗಿರ್ತದೆ. ಕೈ ಒಂತಾಗ ಬರೋಲ್ಲೋ, ಕಾಲ್ ಮಡ್ಚೋಕಾಗೋಲ್ತು. ಕೋಟಿ ಕೋಟಿ ಸಾಯ್ತಿದ್ದಲ್ಲ ಹಿಡ್ಕೊಳ್ಳೋ ಒಂದ್ ರೂಪಾಯಿ ಅಂದ್ರೆ ಕಿತ್ಕ ಕಿತ್ಕ ಹೋಯ್ತದ ಕೈ ಅತ್ತಾಗಿತ್ತಾಗಿ. ಆಗ ಬೆರಳಿಗೆ ದಾರ ಕಟ್ಟಿ ಕಷ್ಟಪಟ್ಟು ಇಡಿಸ್ಬೇಕು. ಅದಕ್ಕೆ ಧನಧಾನ್ಯಗಳು ಬರುವುದಿಲ್ಲ, ನಿನ್ನ ಅನುವಾದನವ ಸಾಧನಗಳು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ, ಜನನಿ ಜನಕರು ಬರುವುದಿಲ್ಲ, ನಮ್ಮ ಹನುಮಯ್ಯನ ಹೊರತು ಬೇರೆ ಗತಿ ಇಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ. ನೋಡಿ, ದಾಸರು ಬರೀತಾರೆ, ಯಾರು ಬರ್ತಾರೆ ನಿನ್ನ ಹಿಂದೆ? ಅಣ್ಣ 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 ಅಂತ ಮೂರೊತ್ತು ಒಂದು ಕುಡಿತಿದವ್ರು ಹನ್ನೊಂದು ದಿನ ಆಯ್ತು ಲೆಪ್ಪತ್ತು ಇಲ್ಲ ಹೊಂಟೋಯ್ತಾರೆ, ಬಂದರು ಮತ್ತೆಲ್ಲಿ. ಆಮೇಲೆ ಬದುಕಿದ್ದಾಗ ನಮ್ಮ ಅಣ್ಣ ಸರಿ ಎಂದವ್ರು ಸತ್ ಮೇಲೆ ಬೈತಾರೆ, ನನಗೇನು ಒಳ್ಳೇದು ಮಾಡ್ಲಿಲ್ಲ ಅವನು ಅಂತ. ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದ್ರಂತ ಯಾರೊಬ್ಬರು ಬೆಂಗಳೂರಲ್ಲಿ, ತುಂಬಾ ಒಳ್ಳೆ ಮನುಷ್ಯ, ಊರು ಅಂದ್ರೆ ಅಷ್ಟೊಂದು ಪ್ರೀತಿ ಅವನಿಗೆ. ಹೆಂಗೆ ಅಂದ್ರೆ ಯಾವ್ದಾದ್ರು ಹಬ್ಬ ಅಂದ್ರೆ ಸಾಕು, ನಂದು ಐವತ್ತು ಸಾವಿರ ಇರಲಿ ಅನ್ನೋರು. ಸ್ವಾಮಿ ಊರಲ್ಲಿ ದೇವ್ರ ಕಾರ್ಯ ಮಾಡ, ನಂದೊಂದು ಇಪ್ಪತ್ತೈದು ಇರಲಿ. ಬಡವ್ರ ಮದುವೆ ಲಗಂಬರ್ಗೆ ಕೊಡೋಕೋರೆ ಇಟ್ಕೊಳ್ಳೋ ಒಂದು ಹತ್ತು ಸಾವಿರ ಅಂತ ಕೊಡೋರು. ಪರೋಪಕಾರಮಿದಂ ಶರೀರಂ, ಬರೀ ಒಂದೂರಿಗೆ ಸೀಮಿತ ಆಗ್ಲಿಲ್ಲ. ಅವನು ಒಳ್ಳೆ ಗುಣ ನೋಡಿ ಅಕ್ಕಪಕ್ಕದೂರವರೆಲ್ಲ ಹೋಗೋರು ಅವನ ಹತ್ರ. ದೇವಸ್ಥಾನ ಕಟ್ಲಿ ಹಣ ಕೊಡುವ, ಏನೋ ಅವ್ನು ಸಂಪಾದನೆ ಮಾಡ್ತಿದ್, ಲಂಚ ತಗತಿದ್ನೋ ಸಂಬಳ ತಗತಿದ್ನೋ, ಗಳಿಸಿದ ಹಣವನ್ನ ಸದ್ವಿನಿಯೋಗ ಮಾಡ್ತಾ ಇದ್ದ. ರಿಟೈರ್ಡ್ ಆದ್ಮೇಲೆ ವಿಶ್ರಾಂತ ಜೀವನವನ್ನ ಊರಲ್ಲಿ ಕಳಿಬೇಕು ಅಂತ ಆಸೆ. ರಿಟೈರ್ಡ್ ಆದ್ಮೇಲೆ ಊರು ಸೇರ್ಕೋಬೇಕು, ನಮ್ಮ ತಾಯಿ ತಂದೆ ಜೊತೆ ಇರಬೇಕು, ಅಣ್ಣ ತಮ್ಮದ್ರ ಜೊತೆ ಇರಬೇಕು ಅನ್ನೋ ಆಸೆ ಪಾಪ ಮನುಷ್ಯನಿಗೆ. ರಿಟೈರ್ಡ್ ಆಗಿ ನಾಲ್ಕು ದಿವಸ ಆಗಿತ್ತಷ್ಟೇ, ಮಧ್ಯರಾತ್ರಿ ಎದೆ ನೋವು ಬಂತು, ಹಾಸ್ಪಿಟ್ಲಿಗೆ ಕರ್ಕೊ ಹೋತು, ಪ್ರಾಣ ಬಿಟ್ಬಿಟ್ಟ, ಸತ್ತೋಗ್ಬಿಟ್ಟ. ಏನು ಊರು ಜನವೆಲ್ಲ ಬಡ್ಕ ಅಂತ ಮನುಷ್ಯ ಹೋದ್ಮೇಲೆ ಅಳೋಕಿಲ್ವಾ? ಅಕ್ಕಪಕ್ಕದೂರೆಲ್ಲ ಬಡ್ಕತ್ತವ್ರೆ, ಊರ್ ಜನವೆಲ್ಲ ಗೋಳಾಡ್ತಾವ್ರೆ, ಎಂಥ ಪುಣ್ಯಾತ್ಮ ಹೊಂಟೋದ್ನಲ್ಲ ಅಂತ. ಅವನಿಗೊಬ್ನೇ ಒಬ್ಬ ಮಗ ಇದ್ದ, ಇಬ್ರು ಹೆಣ್ಮಕ್ಳು ಮದುವೆ ಆಗಿತ್ತು, ಅವನಿಗಿನ್ನು ಮದುವೆ ಆಗಿಲ್ಲ.
ಇಡೀ ಊರು ಅಳ್ತಾ ಇದೆ, ಹೆಣ್ಮಕ್ಳು ಅಳ್ತಾವ್ರೆ, ತಾಯಿ ಅಳ್ತಾವ್ರೆ. ಅವನು ಮಾತ್ರ ಒಂದನಿ ಕಣ್ಣೀರಿಲ್ಲ ಮಗನ ಕಣ್ಣಲ್ಲಿ. ಕುಂತಿದ್ದ. ಯಾರೋ ಕೇಳಿದ್ರು, ಲೇ ಕಂದ, ನಿಮ್ಮಪ್ಪನಿಗೋಸ್ಕರ ಇಡೀ ಗ್ರಾಮ ಕಣ್ಣೀರು ಹಾಕ್ತಾ ಇದೆ, ಅಕ್ಕಪಕ್ಕ ಊರವ್ರು ಅಳ್ತಾವ್ರೆ, ಇವನು ಕಳ್ಕೊಂಡು ಎಷ್ಟು ನೋವು, ನಮ್ಮ ಮನೆ ಮಗನ ಕಳ್ಕೊಂಡು ಅನ್ನುವಷ್ಟು ಅಳ್ತಾವ್ರೆ, ನೀನ್ ಎತ್ತು ಮಗ, ನೀನ್ ಅಳ್ಬೇಕಲ್ಲೇನೋ? ಅದಕ್ಕೆ ಅವನಂದ, ಅಳದೆ ಏನ್ ಮಾಡ್ರ, ಎಲ್ಕ ಒಳ್ಳೇದ್ ಮಾಡೋನು ಹೇಳ್ತಾರೆ, ನನಗೆ ಅನ್ಯಾಯ ಮಾಡ್ಬಿಟ್ಟ ಅವನು ಅಂದ. ನಿನಗೇನು ಅನ್ಯಾಯ ಮಾಡ್ದ ಅಂದ್ರು. ಸಾಯಿನ್ ಸತ್ತ ಇನ್ನೊಂದು ವಾರ ಮೊದ್ಲು ಸತ್ತೋಗಿದ್ರೆ ರಿಟೈರ್ಡ್ ಆಗೋಕ್ ಮೊದ್ಲೇ ಕೆಲಸ ನಂಗಾರ ಸಿಕ್ತಿತ್ತಲ್ಲ, ರಿಟೈರ್ಡ್ ಆದ್ಮೇಲೆ ಸತ್ನಲ್ಲ, ನನಗೆ ಅನ್ಯಾಯ ಅದು ಅಂದ ಅವನು. ಮತ್ತೆ ಯಾರನ್ನು ಸರಿ ಅನ್ಸ್ಕೊಂಬಪ್ಪ ಈ ಜಗತ್ತೊಳಗೆ? ಅದಕ್ಕೆ ಸತಿಸುತರುಗಳು ಬರುವುದಿಲ್ಲ, ನಿನ್ನ ಹಿತವಾದ ಬಂಧು ಸ್ನೇಹಿತ ಬರುವುದಿಲ್ಲ, ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ, ಆ ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ. ಯಾವುದು ಕ್ಷಿತಿಮಾನ್ಯ ಕ್ಷೇತ್ರ ಅನ್ಕತೀವಲ್ಲ, ಏನಾರಲ್ಲಿ ಮೆಂಬರ್ ಆಗ್ಬೇಕು, ಅಧ್ಯಕ್ಷ ಆಗ್ಬೇಕು, ಉಪಾಧ್ಯಕ್ಷ ಆಗ್ಬೇಕು, ಡೈರಿಗೆ ಅಧ್ಯಕ್ಷ, ಇವೆಲ್ಲ ಬಂದವ. ಸತ್ತೋದಾಗ ಅವರು ಬಂದು ಡೈರಿ ಕಡೆಯಿಂದ ಒಂದು ಹುನಾರ್ ಹಾಕ್ತಾರೆ ಅಷ್ಟೇ. ನಡಿ ನೀನು ಸದ್ಯ ಓದ್ದೆ ಒಳ್ಳೇದಾಯ್ತು, ಇನ್ನೊಬ್ಬರು ಮಾಡ್ತೀವಿ ಅಂತಾರೆ. ಅಧ್ಯಕ್ಷ ಹೊಂಟೋದ ಅಂತ ಅಳುವುದಿಲ್ಲ ಅವರು. ಅದಕ್ಕೆ ಆ ಕ್ಷಿತಿಮಾನ್ಯ ಕ್ಷೇತ್ರ ಬರ್ತದೆ. ಏನೋ ದೈವಾನುಕೂಲದಿಂದ ಡೈರಿಲೋ ಸೊಸೈಟಿಗೋ ಮೆಂಬರ್ ಆಗಿದೆ, ಸುಮ್ಮನಿರ್ಬೇಕಪ್ಪ. ಏನ್ ಪಟಾಕಿ ಹೊಡ್ಕ ಕುಣಿದೇನಲ್ಲಿ, ಗೆದ್ದಿರೋದು ಮುಕ್ಕರ್ಕ ಮೂರು ಹೋಟೆಲ್ಲಿ, ಇನ್ಯಾಕಪ್ಪ ಕುಣ್ತಾ ನಿಂದು? ಅದು ಸುಮ್ಮನೆ ಗೆದ್ದಿಲ್ಲ, ಬೆಳಗಾನ ಕಾಲು ಕಟ್ಟಿರೋದು ಹೋಗಿ ಅವ್ರಿವ್ರ ಬೆಳಗಾನ ಎಣ್ಣೆ ಕುಡ್ಸಿರೋದು, ಮೂರು ಗಂಟೆ ರಾತ್ರಿ ಮುಕ್ಕರ್ಕ ಹತ್ತಿರೋದು. ರೂಟ್ ಹೆಂಗದ್ ನೋಡಿ, ರೂಟ್ ಹಿಂಗಿದ್ಮೇಲೆ ಇನ್ನೆಂತ ಮೆರೀದು. ಇನ್ನ ಏ ನನ್ನ ಗೆಲುವಿಗೊಂದು ಬೆಲೆ ಅದೇ ಹೆಂಗೆ? ಇಡೀ ಊರವ್ರ ಸೇರ್ಕ ವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ರು. ಅವರೇ ಮನೆ ಬಾಗ್ಲು ಬಂದು ಕರ್ಕೊಂಡು ಹೋಗಿ ಅರ್ಜಿ ಹಾಕ್ಸಿ ನನ್ನ ಮೆಂಬರ್ ಆಧಾರ ಹೇಳಕ ಓಡಾಡ್ಬೋದಪ್ಪ. ಒದ್ದಾಡ್ಕೊಂಡು ಗುದ್ದಾಡ್ಕೊಂಡು ಊರಿಗೆಲ್ಲ ಎಣ್ಣೆ ಹಂಚ್ಬಿಟ್ಟು ಮುಕ್ಕರ್ಕ ಹನ್ನೆರಡು ಹೋಟೆಲ್ಗೆ ಅದ್ಬಿಟ್ಟು ಯಾಕಪ್ಪ ಯಾವ ಥರ ಓಡಾಡ್ಬೇಕು? ಈ ವರ್ಷ ಗೆದ್ದದೇನೋ ಸರಿ, ನೀನು ಈ ವರ್ಷದ ಆಳ್ವಿಕೆ ಹೆಂಗಿತ್ತು ಗೊತ್ತಾ ನಿಂದು? ಈ ಸತಿ ಟರ್ಮುಂದು ಮುಂದಿನ ಸತಿ ನಿಂತ್ಕೊಂಡ್ರೆ ದಿಕ್ಕಿಲ್ಲ ನೀನು, ಹಂಗಾಗೋಗಿದ್ದೀನಿ ನೀನು, ತಿಳ್ಕೊಬೇಕು ಮೊದ್ಲದ. ಈ ಸತ್ ಹೊತ್ಕ ಕುಣ್ದವ್ರೆ ಅಂತಾರೆ, ಈ ಸತ್ ನಿಂತ್ಕಿಂತ್ಕೊಂಡು ಹುಷಾರು ಸೋಲ್ತೋಯ್ತೀಯ ಮನೇಲಿರು ಅಂತಾರೆ. ಅಲ್ಲಿಗೆ ನಿನ್ನ ಐದು ವರ್ಷದ ಜೀವನ ಹೆಂಗಿತ್ತು ಅಂತ ಅದನ್ನೇ ದಾಸರು ಬರೆದ್ರು. ಕ್ಷಿತಿಮಾನ್ಯ ಕ್ಷೇತ್ರ ಬರುವುದಿಲ್ಲ, ಲಕ್ಷ್ಮೀಪತಿ ಎಂಬುವನಲ್ಲದೆ ಬೇರೆ ಗತಿ ಇಲ್ಲ. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮ ಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ.
ಇನ್ನಾದರೂ ತಿಳಿದುಕೊಂಡು ಮತ್ತೆ ಮುನ್ನಾದರೂ ಅನ್ಯಗತಿ ಇಲ್ಲವೆಂದು ತಿಳ್ಕೊ ತಿಳ್ಕೊ. ಇಪ್ಪತ್ತೈದು ವರ್ಷ ಹುಡುಗ ಸತ್ತೋಗಿ ಬಿದ್ದೋಯ್ತಾನೆ, ನೋಡ್ ತಿಳ್ಕೊ, ಬುದ್ಧಿ ಕಲ್ತ್ಕೋ. ಹುಟ್ಟದ ಮಕ್ಳು ಸಾಯ್ತಾವೆ, ನೋಡ್ ತಿಳ್ಕೊ. ದುರ್ಭಿಕ್ಷ ಕಾಲ. ಹನಿಮೂನ್ ಕರ್ಕೋಗಿ ಇಡ್ತಿ, ಮೂಟೆ ಕಟ್ಸೋಳು ಗಂಡನ್ನ. ಹನಿಮೂನ್ ಕರ್ಕೋಗ್ಬಿಟ್ಟು ಅಲ್ಲಿಗೆ ಕರ್ಸೋಳು ಕೊಲೆಗಾರರ, ಸಾಯಿಸ್ಬಿಡಿ ಗಂಡನ್ನ ಅಂತ. ತಿಳ್ಕೊ, ಪ್ರೀತಿ ಇಟ್ಕೋ ಜನರ ಮೇಲೆ, ವ್ಯಾಮೋಹ ಬಿಟ್ಬಿಡು. ಇವತ್ತು ಚೆನ್ನಾಗವ್ರೆ ಇರ್ಲ್ವ, ಇವತ್ತು ಚೆನ್ನಾಗವ್ರೆ ಅಷ್ಟೇ, ನಾಳೆ ಹಿಂಗಿರ್ತಾರೆ ಹೇಳಕ್ಕಾಗೋದಿಲ್ಲ. ನಾನು ಉಪಕಾರ ಮಾಡಿದ್ರಲ್ಲ ಉಪಕಾರನೇ ಮಾಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಉಪಕಾರ ಬೇಡ ಸದ್ಯ, ಅಪಕಾರ ಮಾಡಿದ್ರೆ ಸಾಕಾಗತ್ತೆ. ಎಲ್ಲ ಅಂತಾರಲ್ಲೋ, ರಕ್ತ ಬಂದ್ಬಿಟ್ಟು ಎಲ್ಲ ಕೊಟ್ಟನಲ್ಲೋ ನಿನ್ನ ಮನಕನಾಗ ಹಿಂಗೆ ಮಾಡ್ಬಿಟ್ಟಲ್ಲ ನನಗೆ. ನೋಡಿ, ಅದಕ್ಕೆ ವ್ಯಾಮೋಹ ಒಳ್ಳೇದಲ್ಲ. ಪ್ರೀತಿ ಇಟ್ಕೊಳ್ಳವ ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ತಮ್ಮಂದರು, ಬಂಧು ಬಾಂಧವರು, ಮಡದಿ ಮಕ್ಕಳು, ಪ್ರೀತಿ, ವ್ಯಾಮೋಹ ಅಲ್ಲ. ಸಾಯಿ ತನಕ ಹೆಂಡ್ತಿ ಹಿಂಗೆ ಇರ್ತಾಳ, ಗಂಡನ ಕಂಡ್ರೆ ಗಡಗಡ ನಡುತ್ತಿದ್ಲು ಹೆಂಡ್ತಿ, ಮೂಲೆಯಲ್ಲಿ ಬಿದ್ದವನು ಈಗ ಅಂತಾಳ, ಅಯ್ಯಯ್ಯ ನೀನ್ ಇದೇ ಆಯ್ತು, ನಾಯಿ ಆಡ್ದಂಗೆ ಆಡ್ತೀಯಲ್ಲ ಅಂತಾಳ ಅವಳು ಕೊನೆಗಾಲದಲ್ಲಿ. ಯಾಕೆ? ತನುವಿನಲ್ಲಿ ಚೈತನ್ಯವಿರುವ ತನಕ ಮನೆಯವರು ಗಡಗಡನೆ ನಡುಗುವರು. ತನುವಿನ ಚೈತನ್ಯ ಕುಗ್ಗಿದಾಕ್ಷಣ ಈ ಮುದುಕನ ಗೊಣಗಾಟ ಸಾಕು ಸಾಕೆನ್ನುವರು. ಈ ದೇಹದಲ್ಲುಂಟೆ ಫಲ ಪುರುಷಾರ್ಥ. ಸೌಂದರ್ಯ ಕೊಟ್ಟ ಬೆಲೆ ಸೌಂದರ್ಯ ಹೋದಾಗ ಹೊಂಟೋಯ್ತು. ನಿನ್ನ ದೇಹ ಕೊಟ್ಟ ಬೆಲೆ ಆ ಕಾಮ ವಾಂಛೆ ಮುಗ್ದಾಗ ಮುಗಿದೋಯ್ತು. ನಿನ್ನ ಶಕ್ತಿ ಕೊಟ್ಟ ಬೆಲೆ ನಿನ್ನ ದೇಹ ಕುಗ್ದಾಗ ಮುಗಿದೋಯ್ತು. ನಿನ್ನ ಅಧಿಕಾರ ಮುಗ್ದಾಗ ಮುಗಿದೋಯ್ತು. ಮತ್ತೆ ನಿನ್ನ ಗುಣಕ್ಕೊಂದು ಬೆಲೆ ಅದಲ್ಲ, ಅದು ಬೆಳೀತದೆ ಬೆಳೀತದೆ ಬೆಳೀತದೆ. ನೀನು ಸತ್ತ ಸ್ವರ್ಗಾಸಿದ್ರು ಜನ ನಿನ್ನ ನೆನೀತಾರೆ. ಅದಕ್ಕೆ ಇನ್ನಾದರೂ ತಿಳಿದುಕೊಂಡು ಮತ್ತೆ ಮುನ್ನಾದರೂ ಅನ್ಯಾಗತಿ ಇಲ್ಲವೆಂದು ಎನ್ನೊಡೆಯ ನೀನೇ ಗತಿಯೆಂದು, ಎನ್ನೊಡೆಯ ನೀನೇ ಗತಿಯೆಂದು ಬೇಡು ಮನ್ನಿಸಿ ಪುರಂದರ ವಿಠಲಾನ ನೆನೆದು. ಯಾರು ಬರುವರು ನಿನ್ನ ಹಿಂದೆ, ಇತ್ತ ಬಾಯೆಂದು ಯಮಭಟರು ಎಳೆದೊಯ್ಯುವಾಗ ಯಾರು ಬರುವರು ನಿನ್ನ ಹಿಂದೆ, ಯಾರು ಬರುವರು ನಿನ್ನ ಹಿಂದೆ.
ಲಕ್ಷ್ಮಣಪ್ಪ, ಯಾರು ಬರುವರು ನಿನ್ನ ಹಿಂದೆ.